ಮೂರ್ತಿ ಪೂಜೆಯಿಂದ ಮುಕ್ತಿ ಸಿಗುತ್ತಾ?
ಮೂರ್ತಿ ಪೂಜೆಯಿಂದ ಮುಕ್ತಿ ಸಿಗಲ್ಲ ಅನ್ನೋದಾದರೆ ನಾವು ಕೋಟ್ಯಾನುಕೋಟಿ ವರ್ಷಗಳಿಂದ ಮೂರ್ತಿ ಪೂಜೆಗಳನ್ನು ಮಾಡಿಕೊಂಡೇ ಬರ್ತಾ ಇದ್ದೀವಿ ಅನ್ನುವಂಥದ್ದು ಕೆಲವರು ವಾದ ಆಗುತ್ತೆ. ಕೋಟ್ಯಾನುಕೋಟಿ ವರ್ಷಗಳಿಂದ ಹಿಂದೆ ಇಂದ ಅಂತ ಏನಿಲ್ಲ, ಅದು ಅದೆಲ್ಲ ನಿರಾಧಾರ. ಶಂಕರಾಚಾರ್ಯರು ಬಂದ ನಂತರ ಮೂರ್ತಿ ಪೂಜೆಗಳು ಬಂದಿದ್ದು. ಅದಕ್ಕಂತ ಮುಂಚೆ ಈ ದೇಶದಲ್ಲಿ ಮೂರ್ತಿ ಪೂಜೆ ಇರಲಿಲ್ಲ. ಬುದ್ಧನ ಕಾಲದಲ್ಲಾಗಲಿ, ಮಹಾವೀರನ ಕಾಲದಲ್ಲಾಗಲಿ, ಇವರು ಯಾರ ಕಾಲದಲ್ಲೂ ಸಹ, ಶಾಕ್ತರ ಕಾಲದಲ್ಲಾಗಲಿ ಎಲ್ಲೂ ಇಲ್ಲ. ಯಾವಾಗ ಈ ಪಂಚಭೂತಗಳು ಇವರಿಗೆಲ್ಲ ದೇವರು ಅಂತ ಅನ್ನಿಸ್ತು, ಈ ದೇವರ ಸೃಷ್ಟಿಯ ಕೆಲವು ಚಮತ್ಕಾರಗಳು, ಅದ್ಭುತಗಳು, ವರ್ಣಿಸಲು ಸಾಧ್ಯವಾಗದಂತಹ ಈ ಮಹಿಮೆಗಳನ್ನು ನೋಡಿದಾಗ ಅವ್ರಿಗೆ ಇವೆಲ್ಲವೂ ಕೂಡ ದೇವರು ಅನ್ನಿಸ್ತು. ಆಕಾಶದಲ್ಲಿರ್ತಕ್ಕಂಥ ಗ್ರಹಗಳನ್ನು, ಸೂರ್ಯನನ್ನು ನೋಡಿದ್ರು, ಓಹೋ ಇದು ಒಂದು ದೇವರು ಅಂತ ಹೇಳಿ ಸೂರ್ಯನನ್ನು ಮಧ್ಯ ಮಾಡಿ ಸುತ್ತ ಗ್ರಹಗಳನ್ನು ಮನುಷ್ಯನ ರೂಪ ಕೊಟ್ಟು ಸ್ಥಾಪನೆ ಮಾಡಿದ್ರು. ಬೆಂಕಿ ಗಾಳಿ ಅಂತ ಹೇಳಿ ಹೋಮ ಹವನಗಳು ಸ್ಟಾರ್ಟ್ ಆಯಿತು. ಬೆಂಕಿಯ ಮುಖಾಂತರ ನಾವು ದೇವರನ್ನು ಸೇರ್ಬೋದು ಅಂತ. ವಾಯು ಗಾಳಿ ಅಂಥೇಳಿ ವಾಯುದೇವನನ್ನು ಮಾಡಿದ್ರು. ನೀರನ್ನು ದೇವರು ಅಂದರು, ಭೂಮಿಯನ್ನು ದೇವರು ಅಂದರು. ಹೀಗೆ ಯಾವುದು ಅವರ ನಿರೀಕ್ಷೆಗೆ ನಿಲ್ಕೋದಿಲ್ಲ ಅದನ್ನೆಲ್ಲವನ್ನು ಕೂಡ ದೇವರು ಮಾಡಿ ಇಟ್ಬಿಟ್ರು. ನೋಡಿ, ಈ ಜಗತ್ತಿನಲ್ಲಿ ಎಲ್ಲ ಮಾನವಶಾಸ್ತ್ರಗಳು ಹೇಳೋದು ಒಂದೇ. ಎಂಬತ್ನಾಲ್ಕು ಲಕ್ಷ ಈ ಜೀವರಾಶಿಗಳಲ್ಲಿ ಮನುಷ್ಯನು ಅತ್ಯಂತ ಶ್ರೇಷ್ಠವಾದಂಥ ಜೀವಿ ಅಂತ ಹೇಳ್ತಾರೆ. ಇನ್ನು ಯಾವ ಜೀವಿಗೂ ಈ ರೀತಿ ಹೇಳೋದಿಲ್ಲ. ಮನುಷ್ಯನು ಅತ್ಯಂತ ಶ್ರೇಷ್ಠವಾದಂಥ ಜೀವಿ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಮನುಷ್ಯನಲ್ಲಿರ್ತಕ್ಕಂಥ ಅರಿವು, ಪ್ರಜ್ಞೆ. ಅರಿವು ಅಂದರೆ ಏನು? ವಿಚಾರ ಮಾಡುವಂಥದ್ದು. ಈಗ ನೋಡಿ, ನಾನು ಮಾತಾಡ್ತಾ ಇದ್ದೀನಿ, ವಿಚಾರ ಮಾಡ್ತಾ ಇದ್ದೀನಿ. ಅಗೋಚರವಾಗಿರ್ತಕ್ಕಂಥದ್ದನ್ನು ನಾವು ನೆನಪಿಸ್ತಾ ಇದ್ದೀವಿ. ಗೋಚರ ಮತ್ತು ಅಗೋಚರ ಎರಡನ್ನೂ ಚರ್ಚೆ ಮಾಡುವಂತಹ ವಿವೇಕ, ಅರಿವು, ಜ್ಞಾನ, ಮುಂದಾಲೋಚನೆ ಇದೆಲ್ಲ ಇರ್ತಕ್ಕಂಥ ಒಂದು ಪ್ರಾಣಿ ಅಂತಂತಂದರೆ ಅದು ಮಾನವ ಪ್ರಾಣಿ.
ಈ ಮನುಷ್ಯ ಪ್ರಾಣಿ ಅತ್ಯಂತ ಶ್ರೇಷ್ಠ. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರಾ ಅಂತ ಹೇಳ್ತಾರೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ನೀನು ಅತ್ಯಂತ ಶ್ರೇಷ್ಠ ಇದ್ದೀಯಪ್ಪ. ನಿನಗೆ ಕೊಟ್ಟಿರ್ತಕ್ಕಂಥ ವರದಾನವನ್ನು ಯಾವ ಪ್ರಾಣಿ ಪಕ್ಷಿಗಳು ಜೀವ ಜಂತುಗಳಿಗೂ ಕೊಟ್ಟಿಲ್ಲ ಆ ದೇವರು. ಆ ನಿರಾಕಾರ ಶಿವ ನಿನಗೆ ವಿಶೇಷವಾದಂಥದ್ದನ್ನು ಕೊಟ್ಟಿದ್ದಾನೆ, ಜ್ಞಾನ ಅನ್ನೋದು ಕೊಟ್ಟಿದ್ದಾನೆ, ಅರಿವು ಅನ್ನೋದನ್ನು ಕೊಟ್ಟಿದ್ದಾನೆ. ಆದ್ದರಿಂದ ನೀನು ನಿನ್ನ ಜನ್ಮವನ್ನು ಸಾರ್ಥಕಪಡಿಸಿಕೋ. ನಿನ್ನ ಜನ್ಮ ಬೇರೆಯ ಪ್ರಾಣಿ ಪಕ್ಷಿಗಳಿಗೆ ಹೋಲಿಕೆ ಮಾಡಿದ್ರೆ ನೀನು ಅತ್ಯಂತ ಶ್ರೇಷ್ಠ ಇದ್ದೀಯಾ ಎಂಬುದಾಗಿ ಹೇಳ್ತಾ ಇದ್ದಾರೆ. ದೇವರು ನಮಗೆ ಮಾನವ ರೂಪದಲ್ಲಿಲ್ಲ. ಈಗ ನಾವು ಪೂಜೆ ಮಾಡ್ತಾ ಇರ್ತಕ್ಕಂತಹ ವಿಗ್ರಹಾರಾಧನೆಗಳೆಲ್ಲವೂ ಸಹ ಬಹುತೇಕ ಮಾನವ ರೂಪದಲ್ಲಿದ್ದಾವೆ, ಕೆಲವು ಪಕ್ಷಿಗಳ ರೂಪದಲ್ಲಿದ್ದಾವೆ, ಇನ್ನು ಕೆಲವು ಪ್ರಾಣಿಗಳ ರೂಪದಲ್ಲಿದ್ದಾವೆ. ದೇವರು ಮನುಷ್ಯ ರೂಪದಲ್ಲಿಲ್ಲ, ಅವನು ನಿರಾಕಾರ. ಅವನು ಪಕ್ಷಿಗಳ ರೂಪದಲ್ಲಿಲ್ಲ, ಅವನು ಪ್ರಾಣಿಗಳ ರೂಪದಲ್ಲಿಲ್ಲ. ಇನ್ನು ಅವನು ಕಲ್ಲು, ಮಣ್ಣು, ಮರಗಳು ಇವ್ಯಾವ ರೂಪದಲ್ಲೂ ಇಲ್ಲ. ನಾವೀಗ ಪೂಜೆ ಮಾಡ್ತಾ ಇರ್ತಕ್ಕಂಥ ದೇವರುಗಳು ಯಾವುದಪ್ಪ ಅಂತಂದರೆ ಮನುಷ್ಯನ ಆಕಾರವನ್ನು ಕೊಟ್ಟು ಅವುಗಳಿಗೆ ಗುಡಿಗಳನ್ನು ಕಟ್ಟಿ ಆದನೆ ಆರಾಧನೆ ಮಾಡ್ತಾ ಇರ್ತಕ್ಕಂಥ ಆ ದೇವರುಗಳನ್ನ ನಾವು ದೇವರು ಅಂತ ತಿಳ್ಕೊಂಡಿದ್ದೀವಿ. ಅವು ಯಾವ ದೇವರುಗಳಲ್ಲ, ಅವು ದೇವತೆಗಳು. ದೇವತೆಗಳೇ ಬೇರೆ, ದೇವನೇ ಬೇರೆ. ದೇವ ಒಬ್ಬನೇ, ಅವನು ನಿರಾಕಾರ ಪರಮಾತ್ಮ ಶಿವ. ದೇವತೆಗಳು ಯಾರು ಬೇಕಾದ್ರೂ ಆಗ್ಬೋದು, ದೇವತೆಗಳಿಗೇನು ಅಡ್ಡಿ ಇಲ್ಲ. ಹುಟ್ಟಿ ಸತ್ತಂಥ ಮಹಾತ್ಮರನ್ನು ಯಾರನ್ನು ಬೇಕಾದ್ರೂ ನಾವು ದೇವತೆಗಳು ಅನ್ಬೋದು, ಮಹಾತ್ಮ ಅನ್ಬೋದು, ನಮಗಿಷ್ಟ ಬಂದರೆ ಅವ್ರನ್ನ ಪೂಜೆ ಮಾಡ್ಬೋದು. ಆದರೆ ದೇವರನ್ನು ಆಕಾರ ಕೊಟ್ಟು ಪೂಜೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಅವನಿಗೆ ಆಕಾರ ಇಲ್ಲ. ಆದ್ದರಿಂದ ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥ ಈ ವಿಗ್ರಹಗಳೇನಿದ್ದಾವೆ ಅವೆಲ್ಲವೂ ಕೂಡ ದೇವತೆಗಳು, ದೇವನಲ್ಲ ಅವು. ಅಂದರೆ ನಿರಾಕಾರ ದೇವರು ಅಲ್ಲ ಅವು. ಅವುಗಳಿಗೆ ನಾವು ಪತ್ರೆ, ಪುಷ್ಪ, ಹಣ್ಣು, ಕಾಯಿ ಇದೆಲ್ಲವನ್ನು ಕೂಡ ಮುಂದೆ ಇಡ್ತೀವಿ, ತಂದು ಮುಂದೆ ಇಡ್ತೀವಿ. ಇವೆಲ್ಲವನ್ನು ಕೂಡ ಜಗತ್ತಿನಲ್ಲಿ ಸೃಷ್ಟಿ ಮಾಡಿದ್ದು ಆ ನಿರಾಕಾರ ಪರಮಾತ್ಮ ಶಿವ.
ಆದರೆ ನಾವು ತಂದಿಡ್ತಾ ಇರ್ತಕ್ಕಂಥದ್ದು ದೇವತೆಗಳ ಮುಂದೆ. ನಮ್ಮ ಮನೋಇಚ್ಛೆ ನಾವು ಕಲ್ಪಿಸಿಕೊಂಡು ಮಾಡಿರ್ತಕ್ಕಂಥ ದೇವತೆಗಳ ಮುಂದೆ ನಾವು ತಂದಿಡ್ತೀವಿ. ಅಲ್ಲಿ ಅರಳಿಸಿದ್ದು ಹೂವನ್ನು, ಆ ಹೂವನ್ನು ಸೃಷ್ಟಿ ಮಾಡಿದ್ದು, ಅದರಲ್ಲಿ ರಂಗನ್ನು ತುಂಬಿದ್ದು, ಅದರಲ್ಲಿ ಪರಿಮಳವನ್ನು ಇಟ್ಟಿದ್ದು, ಚಿತ್ರ ವಿಚಿತ್ರವಾದಂತಹ ದಳಗಳನ್ನು ಇಟ್ಟಿದ್ದು ಎಲ್ಲ ಆ ನಿರಾಕಾರ ಪರಮಾತ್ಮ ಶಿವ. ಅವನೇ ಸೃಷ್ಟಿಸಿ ಅವನ ಆನಂದಕ್ಕೆ ಅಲ್ಲೇ ಅರಳಿಸಿದ್ದ, ಆ ಗಿಡದಲ್ಲೇ ಅರಳಿಸಿದ್ದ, ಅಲ್ಲೇ ಅವನಿಗೆ ಆನಂದವಾಗಿತ್ತು. ಅವನು ಮಾಡಿದ ಕೈ ಸೃಷ್ಟಿ, ಅವನು ಮಾಡಿದ ಕೈ ಚಳಕ ಅಲ್ಲೇ ಅವನಿಗೆ ತೃಪ್ತಿಯಾಗಿತ್ತು. ನಾವೇನು ಮಾಡ್ತೀವಿ, ಆ ಹೂವು ಆ ಪತ್ರೆಗಳನ್ನು ಕಿತ್ಕೊಂಡು ಬಂದು ನಾವೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಆ ದೇವತೆಗಳ ಮುಂದೆ ಇಟ್ಟು ನಾವು ಪೂಜೆ ಮಾಡ್ದೋ, ನಾವು ಪೂಜೆ ಮಾಡ್ದೋ, ನಾವು ಪೂಜೆ ಮಾಡ್ದೋ ಅಂತೀವಿ. ಅದು ನಮ್ಮ ಮನಸ್ಥಿತಿ ಅಷ್ಟೇ, ನಾವು ಅಂದ್ಕೊಂಡಿರೋದಷ್ಟೇ. ಇನ್ನೊಂದು ಕಡೆ ಮನುಷ್ಯ ಏನು ಮಾಡ್ತಾನೆ, ಅಹಂ ಬ್ರಹ್ಮಾಸ್ಮಿ ಅಂತಾನೆ. ಅಹಂ ಬ್ರಹ್ಮಾಸ್ಮಿ ಅಂದರೆ ಏನು? ನಾನೇ ದೇವರು ಅಂತಾನೆ. ಇನ್ನೊಂದು ಕಡೆ ಈ ಕಲ್ಲು ದೇವರು ಅಂತಾನೆ, ಇನ್ನೊಂದು ಕಡೆ ಈ ಮಣ್ಣು ದೇವರು ಅಂತಾನೆ, ಇನ್ನೊಂದು ಕಡೆ ಈ ಮರ ದೇವರು ಅಂತಾನೆ, ಲಾಸ್ಟ್ಗೆ ನಾನೇ ದೇವರು ಅಂತಾನೆ. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ, ನಾನು ಅದೇ ಇದ್ದೇನೆ, ನಾನು ದೇವರೇ ಆಗಿದ್ದೀನಿ, ನಾನು ದೇವರ ಅಂಶವೇ ಆಗಿದ್ದೀನಿ, ಅಥವಾ ನಾನೇ ದೇವರಾಗಿದ್ದೀನಿ. ಇಲ್ಲಿ ಒಂದು ಕಡೆ ನಾನೇ ದೇವರು ಅಂದ್ಕೊಳ್ತಾನೆ, ಮನುಷ್ಯನೇ ದೇವರು ಅಂದ್ಕೊಳ್ತಾನೆ. ಇನ್ನೊಂದು ಕಡೆ ಸಿಕ್ಕಿದಂತಹ ಎಲ್ಲ ವಾ ಜಗತ್ತಿನಲ್ಲಿ, ವಾತಾವರಣದಲ್ಲಿ, ಸೃಷ್ಟಿಯಲ್ಲಿ ಇರ್ತಕ್ಕಂಥ ವಸ್ತುಗಳನ್ನೆಲ್ಲ ದೇವರು ಅಂತಾನೆ. ಈ ರೀತಿ ಒಂದು ರೀತಿಯ ದ್ವಂದ್ವದ ನಿಲುವು ಈ ಆಧ್ಯಾತ್ಮಿಕ ಮತ್ತು ಈ ಪರಮಾತ್ಮನ ವಿಚಾರದಲ್ಲಿ, ಈ ಶಿವನ ವಿಚಾರದಲ್ಲಿ ಒಬ್ಬನೇ ದೇವರು, ಅವನು ನಿರಾಕಾರ ಅನ್ನುವಂತಹ ತತ್ವಜ್ಞಾನದ ವಿಚಾರದಲ್ಲಿ ಎಲ್ಲವೂ ಕೂಡ ಇಲ್ಲಿ ದ್ವಂದ್ವಮಯವಾಗಿದೆ. ದ್ವಂದ್ವ, ದ್ವಂದ್ವ, ದ್ವಂದ್ವ. ಆಮೇಲೆ ದೇವರು ಎಲ್ಲ ಕಡೆ ಇದ್ದಾನೆ ಅಂತಾರೆ. ಎಲ್ಲ ಕಡೆ ಯಾಕಿರ್ತಾನೆ ಅವನು? ಶಿವಲೋಕದಲ್ಲಿದ್ದಾನೆ, ಬೆಳಕಿನ ರೂಪದಲ್ಲಿದ್ದಾನೆ. ಅವನು ಅಲ್ಲಿಂದಲೇ ಎಲ್ಲವನ್ನು ಕೂಡ ಅವನು ತನ್ನ ಹಿಡಿತದಲ್ಲಿಟ್ಕೊಂಡು ಪಾಲನೆ ಮಾಡ್ತಾ ಇದ್ದಾನೆ. ಈ ಮೂರು ಲೋಕ ಅಂತಕ್ಕಂಥದ್ದು ಅವನಿಗೆ ಒಂದು ಸಣ್ಣ ಆಟದ ವಸ್ತು ಇದ್ದಂಗೆ.
ಅವನು ಎಲ್ಲ ಕಡೆ ಇರಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೇಳ್ತೀವಿ, ಈ ಕಲ್ಲಲ್ಲಿದ್ದಾನೆ, ಈ ಮಣ್ಣಲ್ಲಿದ್ದಾನೆ, ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ. ಅಗತ್ಯ ಇಲ್ಲ. ಈಗ ಸೂರ್ಯ ಎಲ್ಲೋ ಆಕಾಶದಲ್ಲಿ ಎಷ್ಟೋ ಕಿಲೋಮೀಟರು ಎತ್ತರದಲ್ಲಿದ್ದಾನೆ, ಅವನ ಬೆಳಕು ಅವನ ಪ್ರಕಾಶ ಎಲ್ಲ ಕಡೆ ಇದೆ. ಹಂಗಂತ ಹೇಳಿಬಿಟ್ಟು ಅವನೇ ಇಲ್ಲಿದ್ದಾನೆ ಅಂತ ಹೇಳೋಕ್ಕಾಗಲ್ಲ. ಸೂರ್ಯನ ಪ್ರಕಾಶ ಇಲ್ಲಿದೆ, ಸೂರ್ಯನ ಶಾಖ ಇದೆ, ಸೂರ್ಯನೇ ಇಲ್ಲ. ಬೆಂಕಿನೇ ಬೇರೆ, ಬಿಸಿನೀರೇ ಬೇರೆ. ಬಿಸಿ ನೀರಲ್ಲೂ ಕೂಡ ಬಿಸಿ ಇರ್ತದೆ, ಆದರೆ ಬೆಂಕಿನಲ್ಲಿರುವಂತಹ ಬಿಸಿನೇ ಬೇರೆ, ಬಿಸಿ ನೀರಿನಲ್ಲಿರುವಂತಹ ಬಿಸಿನೇ ಬೇರೆ. ಆ ಶಿವನೇ ಬೇರೆ, ಅವನ ಪ್ರಭೆಯೇ ಬೇರೆ. ನಾವು ಎಲ್ಲವನ್ನೂ ಕೂಡ ದೇವರು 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 ಅಂತೀವಿ. ಅದಕ್ಕೆ BASAVANNA ವರು ಒಂದು ಕಡೆ ಹೇಳ್ತಾರೆ, ಕಲ್ಲ ನಾಗರ ಕಂಡರೆ ಆಲ ನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ. ಸರಿ, ಅವರ ಪ್ರಕಾರವಾಗೇ ಹೋಗೋಣ. ಈಗ ಒಂದು ನಾಗರ ಕಟ್ಟೆ ಮಾಡ್ತೀವಿ ನಾವು, ಅಲ್ಲೊಂದು ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಯಾಕೆ? ಆ ನಾಗರ ಹಾವು ದೇವರು ಅಂತ ನಮ್ಮ ಲೆಕ್ಕ. ಆ ನಾಗರ ಹಾವು ದೇವರು ನಮ್ಮ ಲೆಕ್ಕಕ್ಕೆ. ಅದಕ್ಕೆ ನಾವು ಹಾಲನ್ನು, ತುಪ್ಪವನ್ನು, ಮೊಸರನ್ನು ಎರೆ ಮೇಲಿಂದ ಹಾಕ್ತೀವಿ, ಮತ್ತು ಅದಕ್ಕೆ ಎಡೆ ಕೂಡ ಮಾಡ್ತೀವಿ. ಅಲ್ಲಿ ನಮ್ಮ ಭಾವನೆ ಏನಿದೆ? ಹಾವು ಶ್ರೇಷ್ಠವಾದಂಥದ್ದು, ಹಾವು ಹಾವು ದೇವರ ಸಮಾನ, ದೇವರೇ ಅಂತ ತಿಳ್ಕೊಂಡು ನಾವಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಅದೇ ಜಾಗಕ್ಕೆ ಆಕಸ್ಮಿಕವಾಗಿ ಒಂದು ನಾಗರಾವು ಬಂದರೆ ನಾವು ನಾಗಪ್ಪ ಬಂದ್ಬಿಟ್ಟ ಅಂಥೇಳಿ ನಮ್ಮ ಹೆಡೆ, ಹಾಲು ಎಲ್ಲವನ್ನು ಅದಕ್ಕೆ ಧಾರೆ ಎರಿಬೇಕು. ಹಾಗೆ ಮಾಡ್ತಾರಾ? ಇಲ್ಲ, ಅದನ್ನು ಬಡ್ದು ಬಿಸಾಕ್ತಾರೆ. ಹೀಗೆ ಅದಕ್ಕೆ ನಮ್ಮ ಶರಣರು ಇದನ್ನೆಲ್ಲ ಹೇಳ್ತಾರೆ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ, ಸೇತು ಬಂದ ರಾಮೇಶ್ವರ, ಗೋಕರ್ಣ ಕಾಶಿ ಕೇದಾರ, ಇವ ಯಾವ ದೇವರುಗಳು ದೇವರಲ್ಲ. ನೀನು ಯಾರೆಂದು ತಿಳಿದರೆ ನೀನೇ ದೇವ ಅಂತಾರೆ. ಇದನ್ನು ಕೂಡ ಕೆಲವು ನಮ್ಮ ಶರಣರು ಇದು ಮನುಷ್ಯ ದೇವರ ಆಗಕ್ಕಾಗೋದಿಲ್ಲ ಅಂತಲೂ ಅಂತಾರೆ, ಮನುಷ್ಯ ದೇವರ ಆಗಲಬಹುದು ಅಂತ ಹೇಳ್ತಾರೆ. ಇಲ್ಲೂ ಕೂಡ ಅದ್ವೈತ ಇದೆ. ಭಗವದ್ಗೀತೆಯಲ್ಲೂ ಸಹ ವಿಗ್ರಹಾರಾಧನೆ ಇಲ್ಲ. ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯ ಇಪ್ಪತ್ತನೇ ಶ್ಲೋಕದಲ್ಲಿ ಅಲ್ಲಿ ನಿರ್ದಿಷ್ಟವಾಗಿ ಹೇಳುತ್ತೆ, ಮೂರ್ತಿ ಪೂಜೆ ಇಲ್ಲ. ಆ ನಿರಾಕಾರ ಈಶ್ವರನಿಗೆ ಯಾರು ಗುಡಿ ಕಟ್ಟಲಿಕ್ಕಾಗುವುದಿಲ್ಲ, ಅವನನ್ನು ಪೂಜೆ ಮಾಡಲಿಕ್ಕಾಗೋದಿಲ್ಲ. ಅವನನ್ನು ಹಾಗೆ ನಾವು ನೆನಪು ಮಾಡಬೇಕು, ಅಥವಾ ಅವನನ್ನು ನಾವು ಯೋಗದ ಮುಖಾಂತರ ಧ್ಯಾನದ ಮುಖಾಂತರ ತಿಳಿಬೇಕು. ನಾವು ಅವನನ್ನು ಮೂರ್ತಿಯ ರೂಪದಲ್ಲಿ ನೋಡಲಿಕ್ಕೆ ಸಾಧ್ಯವೇ ಇಲ್ಲ ಅಂಥೇಳಿ ಅಲ್ಲಿ ಲೋಕಗುರುವಾಗಿರ್ತಕ್ಕಂಥ ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ. ಇನ್ನು ನಮ್ಮ ಈ ಶರಣರು ಪೂಜೆ ಮಾಡುವಂತಹ ಲಿಂಗ ಇದು ಮೂರ್ತಿ ಅಲ್ವಾ, ಅದಕ್ಕೊಂದು ಆಕಾರ ಇದೆಯಲ್ಲ, ಅದೊಂದು ವಸ್ತು ರೂಪದಲ್ಲಿ ಇದೆಯಲ್ಲ ಅಂತ ಕೇಳಬಹುದು. ಲಿಂಗ ಮೂರ್ತಿಯಲ್ಲ, ಅದಕ್ಕೆ ಯಾವುದೇ ಅವಯವಗಳಿಲ್ಲ, ಕಣ್ಣು, ಕಿವಿ, ಮೂಗು, ಬಾಯಿ, ತಲೆ ಏನೂ ಇಲ್ಲ. ಅದೊಂದು ಗೋಳಾಕಾರ, ಅಂದರೆ ಬ್ರಹ್ಮಾಂಡದ ಆಕಾರ. ಈ ಬ್ರಹ್ಮಾಂಡದಲ್ಲಿ ಶಿವನು ಬೆಳಕಿನ ರೂಪದಲ್ಲಿದ್ದಾನೆ ಅನ್ನುವಂತಹ ನೆನಪನ್ನು ತಂದುಕೊಡಲಿಕ್ಕೆ ಆ ತತ್ವದ ಹಿಂದೆ ಇರ್ತಕ್ಕಂಥ, ಆ ಲಿಂಗದ ಹಿಂದೆ ಇರ್ತಕ್ಕಂಥ ಶಿವತತ್ವವನ್ನು ಅರಿಯಲಿಕ್ಕೆ, ಆ ನಿರಾಕಾರ ಶಿವನನ್ನು ಅರಿಲಿಕ್ಕೆ ಇಟ್ಕೊಂಡಿರ್ತಕ್ಕಂಥ ಆ ಶಿವನ ಸಾಕಾರ ಕುರುಹು ಅಷ್ಟೇ, ಅದು ಮೂರ್ತಿಯಲ್ಲ. ಅದನ್ನು ಕೂಡ ಬಿಟ್ಬಿಡ್ಬೋದು. ಯಾವಾಗ ನಾವು ಲಿಂಗಾಂಗ ಸಾಮರಸ್ಯದಲ್ಲಿ ಆ ಶಿವನನ್ನು ಕೂಡುವಂತಹ ವಿದ್ಯೆ ನಮಗೆ ಕರಗತವಾದರೆ, ಯೋಗದ ಮುಖಾಂತರ ಸಾಧನೆಯಾದರೆ, ಹಂಗ ಮತ್ತು ಲಿಂಗ ಒಂದಾಗಿ ಆತ್ಮ ಮತ್ತು ಪರಮಾತ್ಮ ಬೆರೆತು ಈ ಜೀವಾತ್ಮ ಆ ಪರಮಾತ್ಮನಲ್ಲಿ ಬೆರೆಯುವಂತಹ ವಿದ್ಯೆಯನ್ನು ಯಾರು ಸಾಧಿಸಿಕೊಳ್ತಾರೋ ಅವರಿಗೆ ಈ ಲಿಂಗ ಪೂಜೆಯೂ ಕೂಡ ಕಡ್ಡಾಯವಿಲ್ಲ. ಈ ಲಿಂಗ ಪೂಜೆ ಏನಕ್ಕೆ ಅಂದರೆ, ಈಜಲು ಕಲಿಯಲು ಹೋದಂತಹ ಒಬ್ಬ ಈಜುಗಾರ ಅವನು ನೀರಲ್ಲಿ ಮುಳುಗದಂತೆ ಈಜನ್ನು ಕಲಿಯಲು ಅವನು ಒಂದು ಸೋರೆ ಬುರುಡೆಯನ್ನು ಅಥವಾ ತೇಲುವ ವಸ್ತುಗಳನ್ನು ಅವನು ಕಟ್ಕೊಳ್ತಾನೆ. ಎಲ್ಲಿಯವರೆಗೆ? ಅವನು ಈಜು ಕಲಿಯವರೆಗೆ ಮಾತ್ರ. ನಂತರ ಅದು ಅವನಿಗೆ ಬೇಕಾಗಿಲ್ಲ. ಹಾಗೆಯೇ ಈ ಲಿಂಗ ಪೂಜೆ ಅಂತಕ್ಕಂಥದ್ದು ಅದು ಕೊನೆಯವರೆಗೂ ಇರಬೇಕಂತ ಇಲ್ಲ, ಒಂದು ಹಂತದವರೆಗೆ ಶಿವಯೋಗವನ್ನು ಸಾಧಿಸಿ ಶಿವಯೋಗದಲ್ಲಿ ಶಿವನಲ್ಲಿ ಐಕ್ಯವಾಗುವಂತಹ ಆ ಟೆಕ್ನಿಕ್ಕನ್ನು, ಆ ಸಾಧನೆಯನ್ನು ಕಲಿತುಕೊಳ್ಳುವವರೆಗೆ ಮಾತ್ರ ಅಷ್ಟೇ. ಆ ಬೆರೆಯುವಂತಹ ವಿದ್ಯೆ ಕರಗತ ಆದರೆ, ಆ ಯೋಗ ನಮಗೆ ಕರಗತವಾದರೆ ನಾವು ಲಿಂಗ ಪೂಜೆಯನ್ನು ಬಿಟ್ಟೇ ಬಿಡಬೇಕು, ಬೇಕಾಗಿಲ್ಲ. ಮನಸ್ಸಿನಲ್ಲಿ ಧ್ಯಾನ ಮಾಡಿದ್ರೆ ಸಾಕು. ಆ ನಿರಾಕಾರ ಶಿವನನ್ನು ನೆನೆಸಿಕೊಂಡು ಒಂದು ಬ್ರಹ್ಮಾಂಡ, ಅದು ಲಿಂಗದ ಆಕಾರ, ಅದರ ತುಟ್ಟ ತುದಿಯಲ್ಲಿ ಒಂದು ಬೆಳಕು, ಅವನೇ ಶಿವ. ಆ ಬ್ರಹ್ಮಾಂಡದಲ್ಲಿ ನಾವು ಇದ್ದೇವೆ ಭೂಮಿಯ ಮೇಲೆ ಅನ್ನುವಂತಹ ಆ ಮನಸ್ಥಿತಿಯಲ್ಲಿ ಧ್ಯಾನದಲ್ಲಿ ಕುಳಿತುಕೊಂಡು ಅವನನ್ನು ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಆತ್ಮವನ್ನು ಅವನಿಗೆ ಅರ್ಪಣೆ ಮಾಡಿಕೊಳ್ಳಬೇಕು. ಆತ್ಮಾರ್ಪಣೆ ಮಾಡಿಕೊಂಡು ನಾವೇ ಅವನಿಗೆ ಬಲಿಹಾರಿಗಳಾಗಿ ಶರಣಾಗತಿ ಹೊಂದಬೇಕು ಅವನಿಗೆ. ಇಷ್ಟು ಸಾಕು, ಯಾವ ಮೂರ್ತಿ ಪೂಜೆಯ ಅವಶ್ಯಕತೆ ಇಲ್ಲ. ಯಾವ ಹಣ್ಣು ಕಾಯಿ, ಅದಕ್ಕೆ ಅಲಂಕಾರದ ಪುಷ್ಪಗಳು, ಒಂದಷ್ಟು ಖರ್ಚು, ಆಡಂಬರ, ಅದ್ಧೂರಿಯ ಅಲಂಕಾರಗಳು, ಇವೆಲ್ಲ ಏನೇನೂ ಬೇಕಾಗಿಲ್ಲ. ಇವೆಲ್ಲವೂ ಕೂಡ ಪರಮಾತ್ಮ ಸೃಷ್ಟಿಸಿದ್ದು. ಪರಮಾತ್ಮನಿಗೆ, ಶಿವನಿಗೆ ನಾವು ಕೊಡ್ತೀವಿ ಅಂತಂದರೆ ಅದೊಂದು ಅಪಹಾಸ್ಯ ಅಷ್ಟೇ. ಆದರೆ ಯಾರಿಗೆ ಲಾಭ ಆಗುತ್ತೋ ಯಾರಿಗೆ ನಷ್ಟ ಆಗುತ್ತೋ ಈ ವಿಗ್ರಹಾರಾಧನೆಯಿಂದ ಗೊತ್ತಿಲ್ಲ. ನಮ್ಮ ಪೂಜಾರಿಗಳಿಗಂತೂ ಒಳ್ಳೆ ಲಾಭ ಆಗುತ್ತೆ, ಅದರಿಂದ ಒಳ್ಳೆ ಉತ್ಪತ್ತಿ ಆಗುತ್ತೆ, ಒಳ್ಳೆ ಜೀವನೋಪಾಯ ಆಗುತ್ತೆ, ಅವ್ರಿಗಂತೂ ಗ್ಯಾರಂಟಿ ಒಳ್ಳೆಯದಾಗುತ್ತೆ.